ನಾವಂತೂ ಜೀವಮಾನದಾಗ ನೌಕರಿ ಮಾಡಿಲ್ಲ. ಕಲಾವಿದ್ರು ಯಾರು ಸರ್ಕಾರಿ ನೌಕರಿ ಇಲ್ಲ. ಸರ್ಕಾರಿ ನೌಕರಿ ಸಿಗ್ಲಾರ್ದಕ್ಕೆ ಕಲಾವಿದರಾಗಿವಿ, ಆ ಮಾತು ಬೇರೆ. ಯಾಕಂದ್ರೆ ನಮ್ಮಪ್ಪ ಮಾಸ್ತರ, ಓದಿ ಏನಾರ ಒಂದು ನೌಕರಿ ಹಿಡಿಯು ಅಂತ ಬೆನ್ನು ಹತ್ತಿದ್ದ. ನನಗೆ ಒಟ್ಟ ತಲೆಗೆ ಹತ್ತಿಲ್ರಿ. ಆಮೇಲೆ ನನಗೆ ಆರ್ಟ್ಸ್ ಭಾಳ ಇಷ್ಟ ಇತ್ತು. ನಮ್ಮಪ್ಪ ಮೂರು ಮಂದಿ ಮಕ್ಕಳು ನಮ್ಮಪ್ಪಗೆ. ನಾವು ಮೊದಲನೇದವ ಬಿ ಎ ಮಾಡಿದ, ಎರಡನೇದವ ಬಿ ಕಾಮ್ ಮಾಡಬೇಕು, ಮೂರನೇದವ ಬಿ ಎಸ್ ಸಿ ಮಾಡ್ಬೇಕಂತ B A B com B S C ಆ ಆರ್ಡರ್ ನೋಡಿದ ಹೊತ್ತು ನಾವು ಡಿಸ್ಆರ್ಡರ್ ಅದೀವಿ ಅನ್ನೋದು ಹತ್ತು ಗೊತ್ತಾಗಲಿಲ್ಲ. ಹಿಂಗಾಗಿ ನಮ್ಮ ಅಣ್ಣ ಬಿ ಎ ಮಾಡಿದ, ನಾನು ಅನಿವಾರ್ಯವಾಗಿ ಬಿ ಕಾಮ್ ಮಾಡಬೇಕಾಗ್ತದೆ. ಇನ್ನೂ ಒಂದು ನನ್ನ ಪರಿಸ್ಥಿತಿ ಏನಂದ್ರೆ, ನನ್ನ ಓದ್ ಹೆಂಗಿತ್ತಂದ್ರೆ ರೀ, ಎದ್ರ ಮನ್ಯಾಗ ಒಂದು ಶೆಟ್ರ್ ಹುಡುಗಿತ್ರಿ. ನಗಬಾಡ್ರಿ, ದುರಂತ ಇತ್ತದೆ, ನಗುವಂಥದ್ದಲ್ಲ. ನನಕ್ಕಿಂತ ಒಂದು ವರ್ಷ ದೊಡ್ಡ ಹುಡುಗಿ ಆಕಿ. ಆಕಿ ಎಂಟನೇ ಕ್ಲಾಸ್ ಓದಿ ಒಂಬತ್ತಕ್ಕೆ ಬಂದ್ಲು ಅಂದ್ರೆ ಎಂಟನೇ ಕ್ಲಾಸ್ ಪುಸ್ತಕ ಎಲ್ಲ ನನಗೆ ಕೊಡ್ತಿದ್ಲು. ಅವಾಗ ಪುಸ್ತಕ ಚೇಂಜ್ ಆಗ್ತಿದ್ದಿಲ್ರಿ, ಐದೈದು ಆರು ವರ್ಷ ನಡೀತಿದ್ವು. ಆಕಿ ಪುಸ್ತಕ ಕೊಡ್ತಾಳ ಬಾ ಅಂತ ಹೇಳಿ ಆಕಿ ಏನು ಓದ್ತಾಳ ಅದನ್ನು ನಾವು ಓದ್ಬೇಕಾಗ್ತದೆ. ಹಾಂ, ಆಕಿ ಏನು ಎಷ್ಟನೇ ಕ್ಲಾಸಿಗ ಹುಡುಗಿ? ಓ ಹತ್ತಪ್ಪ, ಹಾಂ ನೀನು ಹತ್ತನೇ ಕ್ಲಾಸ್, ಅವ ಪುಸ್ತಕ ಅದ ಸಬ್ಜೆಕ್ಟ್ ತಗೋ. ಮುಂದೆ ಆ ಹುಡುಗಿ ಶೆಟ್ರ್ ಹುಡುಗಿ ರೀ, ಲೆಕ್ಕ ಬೇಕಾಗತ್ತೆ ನೋಡಿ ಶೆಟ್ರಿಗೆ ವ್ಯಾಪಾರಕ್ಕೆ. ಆ ಹುಡುಗಿ ಕಾಮರ್ಸ್ ಮಾಡಿದ್ಲು, ನನಗೆ ಅನಿವಾರ್ಯ ಬಿ ಕಾಮ್ ಮಾಡ್ಬೇಕಾಗ್ತದೆ. ಪುಸ್ತಕ ಪುಗ್ಸೆಟ್ಟೆ ಸಿಗ್ತಾವ ಅಂತೇಳಿ ಕಾಮರ್ಸ್ ಮಾಡಿದವಾಗಲಿ ನಾನು, ನನಗೆ ಕಾಮರ್ಸ್ನಾಗ ತಲೆ ಇಲ್ಲ. ಹಿಂಗಾಗಿ ನಾನು ಯಾವ ಬಿ ಎಸ್ ಆರ್ ಬಿ ಪರೀಕ್ಷೆ ಕಟ್ಲಿ? ಇವತ್ತಿಗೂ ನನಗೆ ಈ ಕಿವಿ ಹಾಕಿ ಭಾಗಿಸ್ತಾರ ನೋಡ್ರಿ, ಆ ಲೆಕ್ಕ ಬರೋದೇ ಇಲ್ಲ. ನನಗೆ ಸಂಭಾವನೆ ಕೊಡ್ತಾರಲ್ಲ ಕಾರ್ಯಕ್ರಮದಾಗ, ಅದನ್ನ ಎಣಸವ ನಮ್ಮ ಮಹಾಮನಿನ. ನನಗೆ ಎಣಸಾಕ ಸಹಿತ ಬರಂಗಿಲ್ಲ ರೀ. ಒಂದು ಎರಡು ಮೂರು ಹೆಚ್ಚು ಸರಿ ಎಣಿಸಿರ್ತೀನಿ, ಇಲ್ಲ ಕಮ್ಮಿ ಎಣಿಸಿರ್ತೀನಿ. ಹೆಚ್ಚು ಕೊಟ್ಟಗಳಿಗೆ ಜಲ್ದಿ ಹೋಗೋಣ ನಡಿ ಅಂತೀನಿ, ಕಮ್ಮಿ ಕೊಟ್ಟಗಳಿಗೆ ಒಳಗೆ ಹೋಗೋಣ ನಡಿ ಅಂತೀನಿ. ಹಾಂ, ಹಿಂಗಾಗಿ ನನ್ನ ಪರಿಸ್ಥಿತಿ ಹೆಂಗಾತು ಅಂದ್ರೆ, ಜೀವನವನ್ನು ಚಾಲೆಂಜ್ ಆಗಿ ತಗೊಂಡೆ. ಕೇವಲ ಬಾಯಿಯೇ ನನ್ನ ಬಂಡವಾಳ ಆತು, ಜನರ ಕಿವಿಗಳೇ ನನ್ನ ಪ್ರಶಸ್ತಿ ಪುರಸ್ಕಾರಗಳು. ನಮ್ಮನ್ನು ಯಾರೂ ಕೈ ಬಿಡಲಿಲ್ಲ. ಇವತ್ತ ನನ್ನಂತೆ ಮಾತನಾಡುವಂಥ ಹದಿನಾಲ್ಕು ಹದಿನಾರು ಜನ ನನ್ನ ಫಾಲೋವರ್ಸು ಸ್ನೇಹಿತರಿದ್ದಾರೆ ಎಲ್ಲ ಊರುಗಳಲ್ಲಿ. ಅವರೂ ಕೂಡ ಇವತ್ತೆಲ್ಲ ಟಿ ವಿಗಳ ಮುಂದೆ ನೋಡ್ತಿರ್ತಾರೆ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥ ಎಲ್ಲ ಆ ಘೋಷಣೆಗಳನ್ನ ಕೇಳಿ ಅವರು ಮೈ ನವಿರಳಿರ್ತವ್ರಿ. ಅವ್ರಿಗೆ ಪಾಪ ಅವ್ರವ್ರ ಊರಾಗ ಡಿ ಸಿ ಅವರು ನಿಮ್ದೊಂದು ಮಾಡಣ್ರಿ ಅಂದಾಗ ಇಲ್ರಿ ವಯಸ್ಸಾಗಿಲ್ಲ ಅಂತೀವ್ರು. ಹಾಂ, ಆಮೇಲೆ ಎಲ್ಲರೂ ನಮ್ಮ ಶಿಷ್ಯರು ಎಂಥವ್ರಂದ್ರೆ ನಮ್ಮ ಗುರುಗಳಿಗೆ ಇನ್ನೂ ಕೊಟ್ಟಿಲ್ರಿ, ನಮಗೆ ಬೇಡ, ಅವ್ರು ತಗೊಳ್ಳಾರ್ದ ನಮಗೆ ಕೊಟ್ರಿ ಅಂದ್ರೆ ನಮ್ಮ ಅವರ ನಡುವ ಸ್ನೇಹ ಕೆಟ್ಟು ಹೋಗೈತಿ ಅಂತೇಳಿ ನನ್ನ ಸಲುವಾಗಿ ತಮ್ಮ ಪ್ರಶಸ್ತಿ ತಿರಸ್ಕರಿಸ್ತೇವ್ರ ಅರ್ಜಿ ಕೊಡ್ಲಾರ್ದವ್ರು ಅದಾರ ಸ್ನೇಹಿತರೆ. ನಾವಂತೂ ಜೀವಮಾನದಾಗ ನೌಕರಿ ಮಾಡಿಲ್ಲ. ಕಲಾವಿದ್ರು ಯಾರು ಸರ್ಕಾರಿ ನೌಕರಿ ಇಲ್ಲ. ಸರ್ಕಾರಿ ನೌಕರಿ ಸಿಗ್ಲಾರ್ದಕ್ಕೆ ಕಲಾವಿದರಾಗಿವಿ, ಆ ಮಾತು ಬೇರೆ. ಯಾಕಂದ್ರೆ ನಮ್ಮ ಅಪ್ಪ ಮಾಸ್ತರ, ಓದಿ ಏನಾರ ಒಂದು ನೌಕರಿ ಹಿಡಿಯು ಅಂತ ಬೆನ್ನು ಹತ್ತಿದ್ದ. ನನಗೆ ಒಟ್ಟ ತಲೆಗೆ ಹತ್ತಿಲ್ರಿ. ಆಮೇಲೆ ನನಗೆ ಆರ್ಟ್ಸ್ ಭಾಳ ಇಷ್ಟ ಇತ್ತು. ನಮ್ಮಪ್ಪ ಮೂರು ಮಂದಿ ಮಕ್ಕಳು ನಮ್ಮಪ್ಪಗೆ. ನಾವು ಮೊದಲನೇದವ ಬಿ ಎ ಮಾಡಿದ, ಎರಡನೇದವ ಬಿ ಕಾಮ್ ಮಾಡಬೇಕು, ಮೂರನೇದವ ಬಿ ಎಸ್ ಸಿ ಮಾಡ್ಬೇಕಂತ B A B com B S C ಆ ಆರ್ಡರ್ ನೋಡಿದ ಹೊತ್ತು ನಾವು ಡಿಸ್ಆರ್ಡರ್ ಅದೀವಿ ಅನ್ನೋದು ಹತ್ತು ಗೊತ್ತಾಗಲಿಲ್ಲ. ಹಿಂಗಾಗಿ ನಮ್ಮ ಅಣ್ಣ ಬಿ ಎ ಮಾಡಿದ, ನಾನು ಅನಿವಾರ್ಯವಾಗಿ ಬಿ ಕಾಮ್ ಮಾಡಬೇಕಾಗ್ತದೆ. ಇನ್ನೂ ಒಂದು ನನ್ನ ಪರಿಸ್ಥಿತಿ ಏನಂದ್ರೆ, ನನ್ನ ಓದ್ ಹೆಂಗಿತ್ತಂದ್ರೆ ರೀ, ಎದ್ರ ಮನ್ಯಾಗ ಒಂದು ಶೆಟ್ರ್ ಹುಡುಗಿತ್ರಿ.
ನಗಬಾಡ್ರಿ, ದುರಂತ ಐತದೆ, ನಗುವಂಥದ್ದಲ್ಲ. ನನಕ್ಕಿಂತ ಒಂದು ವರ್ಷ.